ನಿನ್ನೆನೇ ಬೆಂಗಳೂರಿನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಪದೇ ಪದೇ ನಾನು ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಬಯಸೋದಿಲ್ಲ. ನಿನ್ನೆ ಪೂರ್ತಿ ನಮ್ಮದೇ ಇದೆಯಲ್ಲ, ಫುಲ್ ಗಣೇಶ ಚತುರ್ಥಿ ನಮ್ಮದೇ ಆಗಿದೆ. ಏನು ನಿನ್ನೆ ಫುಲ್ ಕೊಟ್ಟಿದ್ದೀನಿ ಸ್ಟೇಟ್ಮೆಂಟು. ಇಷ್ಟೇ ಹೇಳ್ತೀನಿ, ಭಾಳ ಸ್ಪಷ್ಟವಾಗಿ ನಿಮ್ಗೆ ಹೇಳಕ್ಕೆ ಬಯಸ್ತೇನೆ. ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಅತ್ಯಂತ ಸ್ಪಷ್ಟವಾಗಿ ಹೇಳ್ತೀನಿ. ಈ ಮೂಡ ಹಗರಣ ಗಿಂಡ ಏನೂ ಕೂಡ ಇವತ್ತಿನ ದಿವಸ ಸಿದ್ದರಾಮಯ್ಯನವರು ಅಲ್ಲಿ ಅದರಲ್ಲಿ ಹುರುಳು ಇಲ್ಲ, ಅದರಲ್ಲಿ ಅವ್ರ ಪಾತ್ರನೂ ಇಲ್ಲ. ಯಾರಾದರೂ ತಿಳ್ಕೊಂಡಿದ್ರೆ ಈ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವ್ರಿಗೆ ಹಾಗೆ ಆಗ್ತದೆ ಹಿಂಗೆ ಆಗ್ತದೆ ಅಂತೇಳಿ ನೀವು ಮಾಧ್ಯಮದಲ್ಲಿ ಅವ್ರು ಇವ್ರ ಮಾತು ಕೇಳಿ ಹಾಕ್ತಿರ್ತೀರಿ, ಅದು ಯಾವುದೂ ಆಗೋದಿಲ್ಲ. ನ್ಯಾಯದಲ್ಲಿ ನಿಶ್ಚಿತವಾಗಿಯೂ ಕೂಡ ಸಿದ್ದರಾಮಯ್ಯನವ್ರ ಪರವಾಗಿಯೇ ಆಗ್ತದೆ, ನ್ಯಾಯ ಸಿಗ್ತದೆ. ಆವಾಗ ಈ BJPಯವರು ಪಶ್ಚಾತ್ತಾಪ ಪಡುವಂಥ ಪ್ರಶ್ನೆ ಹೇಳಿದ್ದೆ ನಾನು ಬರ್ತದೆ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಅದ್ರಾಗ ಯಾವುದೂ ಸಂಶಯ ಬೇಡ, ಭಾಳ ಸ್ಪಷ್ಟವಾಗಿ.
ಸರ್,
ಮತ್ತು ನಾವು ಎಲ್ಲರೂ ಗೊತ್ತೊಂದು ದಿವಸ ಹೇಳ್ತೀನಿ, ಎಲ್ಲರೂ ನಾವು ಸಿದ್ದರಾಮಯ್ಯ ಜೊತೆಗಿದ್ದೀವಿ. ಕ್ಯಾಬಿನೆಟ್ಟಲ್ಲಿ ನಿರ್ಣಯ ಮಾಡಿದ್ದೀವಿ. AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಹಿಡ್ಕೊಂಡು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಮಂತ್ರಿಗಳು, ಶಾಸಕರು, ಪಕ್ಷದ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಸಿದ್ದರಾಮಯ್ಯನವ್ರ ಬೆನ್ನಿಗೆ ನಾವು ಇದ್ದೀವಿ. ಹೀಗಾಗಿ ಆ ಒಂದು ವಿಚಾರದಲ್ಲಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಸರ್, ಸೀನಿಯಾರಿಟಿ ವಿಚಾರದಲ್ಲಿ
ಸತೀಶ್ ಜಾರಕಿಹೊಳಿ ದೆಹಲಿಯವರೆಗೆ ಭೇಟಿ ನೀಡ್ತಾ ಇದ್ದಾರೆ ಸರ್.
ನೋಡಿ, ಪಕ್ಷ ಡೆಲ್ಲಿಗೆ ಹೋಗ್ಬಾರ್ದಂತಿದೆ. ನಾನು ನಾಡ್ದು ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ನಾನು ಕೆಲವೊಂದು ನಮ್ಮ ಕೇಂದ್ರ ಸಚಿವರನ್ನ ಭೇಟಿಯಾಗಿ ಹೋಗ್ತಾ ಇದ್ದೀನಿ. ಅದರ ನಂತರ ಅಂಬಾಸಿಡರ್ಸ್ ಭೇಟಿ ಆಗೋದಿದೆ. ತಪ್ಪೇನು, ಒಬ್ಬರು ಡೆಲ್ಲಿಗೆ ಹೋಗಿ ಹೋಗ್ತಿರ್ತಾರೆ, ಪಕ್ಷದ ವರಿಷ್ಠರನ್ನ ಭೇಟಿಯಾಗಿ ಆಗ್ತಿರ್ತಾರೆ, ಏನು ತಪ್ಪಿದೆ ಅದರಲ್ಲಿ?
ಮತ್ತು ಲಕ್ಷ್ಮಣ ಸವದಿ ಅವರು ಇವತ್ತು ಸತೀಶ್ ಜಾರಕಿಹೊಳಿ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಅವರು.
ನೋಡಿ, ಯಾರೇ ಇರಲಿ, ಸತೀಶ್ ಜಾರಕಿಹೊಳಿ ಇರಲಿ, MB Patil ಇರಲಿ, ಮತ್ತೊಬ್ಬರಿರಲಿ, ಇವತ್ತು ನಮ್ಮ ರಾಜ್ಯದಲ್ಲಿ CM ಕುರ್ಚಿ ಖಾಲಿ ಇಲ್ಲ, ಮುಖ್ಯಮಂತ್ರಿ.
ಶಿವಾನಂದ ಪಾಟೀಲ್ ಆದರೂ ಸಂತೋಷ.
ನಾನು ಹೇಳ್ತೀನಿ ಕೇಳಿ, ನಾನು ಪದೇ ಪದೇ ನಿನ್ನೆ ಉತ್ತರ ಕೊಟ್ಟಿದ್ದೀನಿ ಇದಕ್ಕೆ. MB ಪಾಟೀಲ್ಕಿಂತ ಸೀನಿಯರ್ ಯಾರಾದಿದ್ದರೆ ಇವತ್ತೊಂದು ದಿವಸ ನಾನು, DK Shivakumar ಅವರು, ಸತೀಶ್ ಜಾರಕಿಹೊಳಿಗಿಂತ ನಾನು ಸೀನಿಯರ್ ಇದ್ದೀನಿ, ಪರಮೇಶ್ವರ್ ಅವರು, ನಾವೆಲ್ಲ ಒಂದೇ ಇದರಲ್ಲಿದ್ದೀವಿ. ನಾನು MB ಪಾಟೀಲ್ಕಿಂತ ಸೀನಿಯರ್ ಅಂದಾಗ DK Shivakumar ಅವರು, ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಎಲ್ಲರಿಗಿಂತ ಸೀನಿಯರ್ ಆದಂಗೆ ಆಯ್ತು ಅವರು. ಅವ್ರು ಯಾರೇ ಇದ್ರೂ ಅದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಇದಾರೆ, ಸಿದ್ದರಾಮಯ್ಯ ಅವ್ರು ಇದಾರೆ, ನಮ್ಗಿಂತ ಸೀನಿಯರ್ಸ್, ಆರ್ ದೇಶಪಾಂಡೆ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದಾಗ ಈಗ ಇಲ್ಲ, ಈಗ ಕುರ್ಚಿ ಖಾಲಿ ಇಲ್ಲ, ಆವಾಗ ಇದು ಸೀನಿಯಾರಿಟಿ ಜೂನಿಯಾರಿಟಿ ಪ್ರಶ್ನೆ ಬರೋದಲ್ಲ. ನಾನು ಹೇಳಿದ್ದೀನಿ, ಶರದ್ ಪವಾರ್ ಅವರು ಉದಾಹರಣೆ ಕೊಟ್ಟಿದ್ದೀನಿ, ನಮ್ಮಲ್ಲಿ ಇವತ್ತು ದಿವಸ ಗುಂಡೂರಾವ್ ಅವರು ಕೊಟ್ಟಿದ್ದೀನಿ, ದೇವರಾಜ ಅರಸರು ಕೊಟ್ಟಿದ್ದೀನಿ. ನಾನು ನಿನ್ನೆ ನೋಡ್ತಾ ಇದ್ದೆ ಒಂದು ಸ್ವಲ್ಪ, ಅದರಲ್ಲಿ ನೂರಾರು ಜನ ಕಾಂಗ್ರೆಸ್ನಲ್ಲಿ, ನಮ್ಮ ಪಕ್ಷದಿಂದನೂ ಕೂಡ ಬೇರೆ ಪಕ್ಷದಿಂದ ಕೂಡ 28 ವಯಸ್ಸಿನಿಂದ ಒಂದು 100 ಜನ ಮತ್ತೊಂದು ಸಹ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದು ಚರ್ಚೆಯಲ್ಲಿ ಈಗ ಮುಖ್ಯಮಂತ್ರಿಗಳು ಆಗುವಂಥದ್ದು ಬಿಡುವುದು ಇದು ಅಪ್ರಸ್ತುತ. ಇದು ನಾನು ಹೇಳಿದ್ದು ಮುಂದೆ ಒಂದು ದಿವಸ ನಾನು ಆಗ್ತೀನಿ ಅಂತ ಹೇಳಿದ್ದೀನಿ.
ಮುಂದೆ
ಮುಂದೊಂದು ದಿವಸ ಆಶೆ ಇದೆ, ದುರಾಶೆ ಇಲ್ಲ.
ಆಸೆ ಇದೆ, ದುರಾಸೆ.
ಮತ್ತು ನಾನು ಆದರೆ ಇವತ್ತು ದಿವಸ ನಾನು ಜನರಿಗೆ ಒಳ್ಳೇದು ಮಾಡಬೇಕು ಅಂಥೇಳಿ ನಾನು ನೀರಾವರಿ ಮಂತ್ರಿ ಆದೆ. ಇವತ್ತಿನ ಮಮದಾಪುರ ಕೆರೆ ತುಂಬ್ಯದ, ಇವತ್ತಿಷ್ಟೆಲ್ಲ ಜನ 25 ಹಳ್ಳಿ ಜನ ಸುಖದಿಂದಿದ್ದಾರೆ. ನಾನು ಮುಖ್ಯಮಂತ್ರಿ ಆದರೆ ಇವತ್ತು ದಿವಸ ವಿಜಯಪುರ ಜಿಲ್ಲೆ ಜನರಿಗೆ ಸಂತೋಷ ಅಲ್ಲ, ಕರ್ನಾಟಕ ಜನರಿಗೆ ಸಂತೋಷ ಅಲ್ಲ, ಒಳ್ಳೇದು ಒಳ್ಳೆ ಕೆಲಸ ಮಾಡ್ತೀನಿ, ಆ ವಿಶ್ವಾಸ ನನಗಿದೆ. ಆದರೆ ಈಗ ನಾನು ಸಿದ್ದರಾಮಯ್ಯನವರ ಅಥವಾ ಬೇರೆ ಯಾರೇ ಇವತ್ತು ದಿವಸ ಆಗಲಿ ಪಕ್ಷ ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ, ಅದಕ್ಕೆಲ್ಲನೂ ಕೂಡ ಶಾಸಕರು ನಿರ್ಧಾರ ಮಾಡಬೇಕಾಗ್ತದೆ. ಅದನ್ನು ಬಿಟ್ಟು ನಾನೇನು ಕೂಡ ಅದನ್ನು ಹೇಳಿದ್ದೀನಿ, ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಸ್ವಯಂ ಘೋಷಿತ ಆಗಂಗಿಲ್ಲ, ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ, ಶಾಸಕರು ನಿರ್ಧಾರ ಮಾಡಬೇಕಾಗ್ತದೆ. ಮತ್ತು ಯಾರನ್ನು ತೆಗೆದು ಗಿಗಿದು ಮಾಡುವಂಥ ಕೆಲಸಕ್ಕೆ ನಾವು ಕೈ ಹಾಕುವಂಥ ಪ್ರಶ್ನೆನೇ ಬರೋದಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಮುಂದೊಂದು ದಿವಸ ನಾನು ಆಗ್ತೀನಿ, ಅದು ಮತ್ತೆ ಬರೋದಿಲ್ಲ. ನಮ್ಮಲ್ಲಿ ಯಾವುದೂ ನೋಡಿ, ಪಕ್ಷದ ವಿಚಾರ ಬಂದಾಗ ನಮ್ದು ಯಾವುದೂ ಕೂಡ ಇದು ಇಲ್ಲ. ನಾವು ಒಗ್ಗಟ್ಟಾಗಿ, ನಾವು ಒಬ್ಬನೇ ಇಲ್ಲ, ಪಕ್ಷ ಎಂಟೈರ್ ಪಕ್ಷ ಅವತ್ತೊಂದು ದಿವಸ ಒಗ್ಗಟ್ಟಾಗಿದ್ದೀವಿ. ಈ ಒಂದು ಕೆಲವೊಂದು ತಪ್ಪು ಕಲ್ಪನೆಗಳು, ತಪ್ಪು ಸಂದೇಶಗಳು ಇದನ್ನು ಮಾತಾಡ್ತಿರ್ಲಿಲ್ಲ. ಯಾಕಂದ್ರೆ ಪದೇ ಪದೇ ಅವ್ರು ಮಾತನಾಡ್ತಾ ಇದ್ದಾರೆ. ಅವ್ರು ಮಾತಾಡ್ತಿದ್ರೆ ಅವ್ರ ತಮ್ಮ ಮಾತಾಡ್ತಾ ಇದ್ದಾನೆ, ಅವ್ನ ಸಂಬಂಧ ಏನು ಗೊತ್ತಿಲ್ಲ. ಅವನು BJPದಾಗ ಸಹೋದರ ಯಾರೋ ವಿಜುಗೌಡ ಪಾಟೀಲ್ ಅವ್ನು ಮಾತಾಡ್ತಾನೆ, ನಮ್ಮ ಸಹೋದರರು ಮತಕ್ಷೇತ್ರ ಬಿಟ್ಟು ಕೊಟ್ಟರು ಅಂತ. ಅದಕ್ಕೆ ಹೇಳಬೇಕಾಗಿದೆ, ಹೇಳಿದ್ದೀನಿ. ನಾನು ಹೇಳಿದ್ದೀನಿ, ಇವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಂಬಂದದ್ದು ನಾನಲ್ಲ. ಎಸ್ ಎಂ ಕೃಷ್ಣ ಅವ್ರಿಗೆ ಇವರು ಸೋರ್ಗಾವಿಯವರು ಭೇಟಿಯಾಗಿದ್ದರು. ಎಸ್ ಎಂ ಕೃಷ್ಣ ಅವರು ಕರೆದು ಮಾತಾಡೋ ಅಂತೇಳಿ ಒತ್ತಾಯ ಮಾಡಿದ್ರು ನನಗೆ. ಅವಾಗ ಕರೆದು ಮಾತಾಡಿದಾಗ ನಿಮ್ಮ ಇಂಟ್ರೆಸ್ಟು, ನಂದೇನು ಇಂಟ್ರೆಸ್ಟ್ ಇಲ್ಲಪ್ಪ ಅಂತ ಹೇಳಿದೆ ನಾನು. ಆವಾಗ ನಾನು ಅವ್ರ ಜೊತೆನೇ ಮಾತಾಡ್ತೀನಿ ಅಂತ ಹೇಳಿದ್ರು. ಎಸ್ ಎಂ ಕೃಷ್ಣ ಅವ್ರ ಜೊತೆ, ನಮ್ಮ ಜೊತೆ ಮಾತಾಡಿದ್ರು ಅಂತ ಅವ್ರ ಜೊತೆನೇ ಮಾತಾಡ್ತಿದ್ರು. ನಂದೇನು ಸಂಬಂಧ ಬರ್ತದೆ ರೀ? ಅವ್ರ ಜೊತೆನೇ ಮಾತಾಡಿದಾಗ ನನಗೇನು ಗೊತ್ತು, ಅವ್ರ ಜೊತೆ ಏನು ಮಾತಾಡಿದ್ರು ನನಗೆ ಗೊತ್ತಿಲ್ಲ. ಇದು ಸತ್ಯ. 2004ರಲ್ಲಿ ಎಸ್ ಎಂ ಕೃಷ್ಣ ಅವರು ನನಗೆ ಕರೆಸಿದ್ರು. ಕರೆಸಿ ಮಾತನಾಡಿದರು. ಮಾತನಾಡಿ ಹೇಳಿದರು, ಹೀಗೆ ನನಗೆ ಶಿವಾನಂದ ಪಾಟೀಲರು ಮತ್ತು ಸೋರ್ಗಾಮಿಯವರು, ಶಿವಾನಂದ ಪಾಟೀಲರು ಅವಾಗ ಶಾಸಕರಾಗಿದ್ದರು. ಶಿವಾನಂದ ಪಾಟೀಲರು ಸೋರ್ಗಾಮಿಯವರು ನನ್ನ ಭೇಟಿಯಾಗಿದ್ದರು. ಅವರು ಪಕ್ಷ ಸೇರ್ಬೇಕಂತಾರೆ, ನಿನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರು. ಅಂತ ನನ್ನ ಅಭಿಪ್ರಾಯ ಏನೂ ಇಲ್ಲ, ನಮ್ಮದು ಅದು ರಾಜಕೀಯ ಒಂದಿದು ಇದೆ, ನನ್ನೇನು ಅದ್ರಾಗ ಅಭಿಪ್ರಾಯ ಇಲ್ಲ, ನನ್ನ ಮತಕ್ಷೇತ್ರ ಅಷ್ಟೇ, ನಂದು ಇಂಟ್ರೆಸ್ಟು, ಅದು ಬಿಟ್ಟು ನಾನೇನು ಇಂಟ್ರೆಸ್ಟ್ ಇಲ್ಲ. ಅವ್ರು ನೀವು ಕರೆದು ಮಾತಾಡ್ರಿ ಅಂದರು. ನಾನೇ ಕರೀಲಿ ಅಂತ ಕೇಳಿ, ನಿಮ್ಮನ್ನು ಬಂದು ಭೇಟಿಯಾಗಿದ್ದಾರೆ, ನೀವು ಹೇಳ್ರಿ ಏನು ಅಂತೇಳಿ. ಇಲ್ಲ, ಆ್ಯಸ್ ಅ ಲೀಡರ್ ನೀವು as a member, ex member of parliament, ಇದು ನೀವು ಆ್ಯಸ್ ಅ ಅಲ್ಲಿ ರಿಪ್ರೆಸೆಂಟ್ ಮಾಡೋದ್ರಿಂದ ಬಿಜಾಪುರ ಜಿಲ್ಲೆಯಿಂದ ಕರೆದು ಮಾತಾಡ್ರಿ ಅಂತ ಹೇಳಿದ್ರು. ನಾನು ಶಿವಾನಂದ ಪಾಟೀಲ್ರಿಗೆ ಸೋರ್ಗೆ ಅವ್ರಿಗೆ ಕರೆದೆ. ಬೇಕಾದ್ರೆ ಸೋರ್ಗಾವಿ ಅವರಿಗೂ ಕೂಡ ಇದ್ದಾರೆ, ಆರೋಗ್ಯವಂತರಾಗಿದ್ದಾರೆ, ಹಿರಿಯರಿದ್ದಾರೆ. ಅವರಿಬ್ಬರನ್ನೂ ಕರೆಸಿದೆ. ಕರೆಸಿದ ಆತನು ಹೇಳಿದೆ, ಎಸ್ ಎಂ ಕೃಷ್ಣ ಅವರು ನಿಮ್ಮನ್ನು ಕರೆದು ಮಾತನಾಡಂಥೇಳಿ ನನಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಿಮ್ಮನ್ನು ಕರೆದಿದ್ದೀನಿ, ಹೀಗೆ ತಾವು ಭೇಟಿಯಾಗಿದ್ರಂತೆ ಏನು ಅಂಥೇಳಿ. ನನ್ನ ಕೇಳಿದ್ರು, ನಿಮ್ಮ ಇಂಟ್ರೆಸ್ಟ್ ಏನು? ನಮ್ಮ ಇಂಟ್ರೆಸ್ಟ್ ಏನಲ್ಲಪ್ಪ, ನಾನು ಮತ್ತೆ ನಾನು ಹೇಳಿದ್ದೀನಿ ಅವ್ರಿಗೆ, ಅವರು ಎಸ್ ಎಂ ಕೃಷ್ಣ ಅವ್ರಿಗೆ ಅಂತ ಹೇಳಿದ್ರು. ಆಮ್ಯಾಗೆ ಇವರು ಯಾರು ಅದು ನಮ್ಮ ಶಿವಾನಂದ ಪಾಟೀಲರು, ನಾನು ಅವ್ರ ಜೊತೆನೇ ಮಾತಾಡಬೇಕು ಅಂದರು. ಮತ್ತು ಅವ್ರ ಜೊತೆನೇ ಮಾತಾಡ್ಬೇಕು, ಅವ್ರ ಜೊತೆ ಮಾತಾಡಿ, ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು. ಆಯಿತು, ಅವ್ರ ಜೊತೆ ಮಾತಾಡಿ ಅಂತ ಹೇಳಿದೆ. ಮುಂದೆ ನಾನು ಎಸ್ ಎಂ ಕೃಷ್ಣ ಅವ್ರಿಗೆ ಹೇಳಿದೆ, ಸರ್ ಅವ್ರು ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಮಾತಾಡಿ. ಆಗಿದ್ದು ಇಷ್ಟು. ನಾನೇನೋ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ರಿ ಅಂತ ಕೇಳಿಲ್ಲ, ಬರಬೇಡ ಅಂತಲೂ ಹೇಳಿಲ್ಲ, ವಿರೋಧನೂ ವ್ಯಕ್ತಪಡಿಸಿಲ್ಲ. ಅವರು ಎಸ್ ಎಂ ಕೃಷ್ಣ ಅವ್ರು ಹೇಳಿದ ಪ್ರಕಾರ ಕರೆದಿದ್ದೆ, ಮಾತನಾಡಿದೆ, ಅವ್ರ ಜೊತೆನೇ ಮಾತಾಡಬೇಕು ಅಂದರು. ಮಾತಾಡಿ ಅಂತ ಹೇಳಿದೆ ನಾನು. ಎಸ್ ಎಂ ಕೃಷ್ಣ ಅವ್ರಿಗೆ ನೀವು ಮಾತಾಡಿ ಅಂತೇಳಿ. ಇಷ್ಟ ಆಯಿತಾ? ಮುಂದೆ ಅವರು ಅವ್ರವ್ರ ಮಾತುಕತೆ ಏನಾಯಿತು ನನಗೆ ಗೊತ್ತಿಲ್ಲ. ತದನಂತರ ಅವರು ಬಾಗೇವಾಡಿಯಿಂದ ಸ್ಪರ್ಧೆ ಮಾಡಿದರು. ಇದು 2004ನಲ್ಲಿ. ಮತ್ತು 2008 4ರಲ್ಲಿ ಇವರು ಕ್ಯಾಂಡಿಡೇಟ್ ಆಗಿದ್ರು. ಯಾರು? ಬಹುಶಃ ರುದ್ರಗೌಡರಾಗಿದ್ದರು. ನನ್ನ ವಿರೋಧ MS ರುದ್ರಗೌಡರು BJPಯಿಂದ.
ಹೌದು ಸರ್.
ಜನತಾದಳದಿಂದ ಯಾರಾಗಿದ್ರು ಅವಾಗ ನನಗೆ ಗೊತ್ತಿಲ್ಲ,
ಇಲ್ಲ ಸರ್, ಜನತಾ ಸಂಯುಕ್ತ ಇದು ಇತ್ತು, ಕೊಯ್ಲೇಷನ್ ಆಗಿತ್ತು ಸರ್ ಅವಾಗ.
ನನಗೆ ನೆನಪಿಲ್ಲ ಅದು. ಹಾಂ, ಕೋಯಲ್ಶಿತ್. ಮುಂದೆ 2004 ಆಯಿತಾ? 8ರಿಂದ ಇಲ್ಲಿವರೆಗೆ 4 ಬಾರಿ ನನ್ನ ವಿರುದ್ಧ ಯಾರು ಕ್ಯಾಂಡಿಡೇಟ್ ಅದಾರೆ ನಿಮ್ಗೆ ಗೊತ್ತು? 2 ಬಾರಿ BJPಯಿಂದ, 2 ಬಾರಿ ಜನತಾದಳದಿಂದ. ಯಾರು ಕ್ಯಾಂಡಿಡೇಟ್ ಆಗಿದ್ದಾರೆ ನಿಮ್ಗೆ ಗೊತ್ತಿದೆ. 4 ಬಾರಿ ಕ್ಷೇತ್ರ ಬಿಟ್ಟು ಕೊಟ್ಟೆ, ಅದನ್ನು ಬಿಟ್ಟು ನಿಮ್ಗೆ ಕ್ಷೇತ್ರ ಬಿಟ್ಟು ಕೊಡತ್ತಾ ಹೇಳಿಲ್ಲ. ಯಾಕೆ ಸುಮ್ಮನೆ ಇದನ್ನು ಇದಕ್ಕೆ ಇತೃಷಿ ಹಾಡ್ಬೇಕಂತೀನಿ. ಇದು ಸತ್ಯನೋ ಸುಳ್ಳೋ ಸ್ವರ್ಗಾಮಿಗೆ ಕೇಳ್ರಿ. ಬೇಕಾದ್ರೆ ಎಸ್ ಎಂ ಕೃಷ್ಣ ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ಮೆಮ್ರಿ ಚೆನ್ನಾಗಿತ್ತು ಅವ್ರು ಕೇಳ್ಬೋದಾಗಿತ್ತು, ಅವ್ರು ನನ್ನ ಹೇಳ್ತಾ ಇರೋದಿಲ್ಲ. ಅದಕ್ಕೆ ಇದು ಬೇಡ. ನಾನು ಈ ಸಂದರ್ಭ ಅಲ್ಲ, ನಾವು ಎಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಒಟ್ಟಾಗಿರಬೇಕಾಗಿದೆ. ಇವತ್ತು ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಬೇಕಾಗಿದೆ. ಅವರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಿದೆ, ಅವ್ರು ಭಾಳ ಬಲಿಷ್ಠರಾಗಿದ್ದಾರೆ. ಇವತ್ತು ಈ ಸುಳ್ಳು ಆಪಾದನೆ ಹೇರಿಯನ್ನು BJPಯವ್ರು ಮಾಡ್ತಾಯಿದ್ದಾರೆ. ಅದು ಇವತ್ತೂ ಸಹ ನ್ಯಾಯದಲ್ಲಿ ಅದು ಬಿದ್ದು ಹೋಗ್ತದೆ, ನ್ಯಾಯ ಸಿಗ್ತದೆ. ಸಿದ್ದರಾಮಯ್ಯನವರು ಇನ್ನಷ್ಟು ಬಲಿಷ್ಠರಾಗಿ ಹೊರಬರ್ತಾರೆ. ನಮ್ಮಲ್ಲಿ ಇವತ್ತು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಅದೆಲ್ಲ ಮುಗಿದ ಮೇಲೆ ಮುಂದೆ ಪಕ್ಷ ತೀರ್ಮಾನ ಏನು ಮಾಡ್ತದೆ, ಸಿದ್ದರಾಮಯ್ಯನವ್ರದ್ದೆಲ್ಲ ಪಾಳೆ ಮುಗಿದ ಮೇಲೆ ಮುಂದೊಂದು ದಿನ ಅವ್ರನ್ನ ಇದು ಮಾಡ್ಕೊಂಡು ಆಗ್ಬೇಕಂತ ಯಾವುದು that's the last thing. ಅವರೊಬ್ಬರೇ ಅಲ್ಲ, ಯಾರು ಬೇರೆ ಕಡೆ ಕಿತ್ಕೊಂಡು ನಾನು ಮುಖ್ಯಮಂತ್ರಿ ಆಗುವಂಥ ದುರಾಸೆ ನನಗಿಲ್ಲ. ಆಸೆ ಇದೆ ನನಗೆ ಮುಖ್ಯಮಂತ್ರಿ ಆಗಬೇಕು, ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂಥೇಳಿ. ಆದರೆ ಇದೆಲ್ಲವೂ ಕೂಡ ಯಾವಾಗ ಆಗ್ತದೆ? ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ, ಶಾಸಕರು ಮಾಡಬೇಕಾಗ್ತದೆ. ಆ ಟರ್ನ್ ಬಂದಾಗ ಆಗ್ತೇನೆ.
ಸರ್, ಈಗ JDSನಿಂದ ಬಿಟ್ಟು ಕಾಂಗ್ರೆಸ್ ಬರೋದೇ ನಿಮಗೆ ಪರ್ಟಿಕ್ಯುಲರ್ ಗೊತ್ತಿದೆ, ಅವ್ರು ಯಾರು ನಿಮ್ಗೆ ಕರ್ತಂದ್ರು ಅಂತ?
ಸರ್, ಈಗ ಇಬ್ರು ಸರ್.
ಯಾರು?
shivanand patil JDS ಬಿಟ್ಟು ಕಾಂಗ್ರೆಸ್ಗೆ ನಾನು ಬರಬೇಕಾದ್ರೆ ಯಾರು ಕರ್ಕೊಂಬಂದ್ರು ಅನ್ನೋದು ಅವರಿಗೆ MB Patil ಗೊತ್ತದ, ಸ್ಪಷ್ಟವಾಗಿ ಗೊತ್ತದ ಅವ್ರಿಗೆ.
ಹಾಂ, ನಾನು ಹೇಳಿದ್ನಲ್ಲ, ನಾನೀಗ ಸ್ಪಷ್ಟವಾಗಿ ಹೇಳಿದ್ನಲ್ಲ, ಈಗ ಇಷ್ಟೇ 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 ಇದ್ರೆ ಏನು ಹೇಳಿದೆ ಎಷ್ಟೋದನ್ನ ಕತೆ ಇಷ್ಟೇ.
ಅದ ನೀವು ಹೇಳಿದ್ರೆ ಸರ್, ಅದ್ರ ಯಾರು ಕರ್ಕೊಂಬಂದ್ರು ಗೊತ್ತಾಗಲಿಲ್ಲ
ಎಸ್ ಎಂ ಕೃಷ್ಣ ಮತ್ತು ಅವ್ರ ಗಿಡ ಏನಾಗಿದೆ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ.
ಸರ್. ಸರ್, ಈಗ.
ಅವ್ರ ಜೊತೆ ಮಾತಾಡಿದ ಪದೇ ಪದೇ ಯಾಕೆ ಇಷ್ಟೆಲ್ಲ ಹೇಳಿ ಸ್ಪಷ್ಟವಾಗಿ ಹೇಳಿದೆ ನಿಮಗೆ.